ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದ ಪ್ರೀಮಿಯರ್ ಸಂಚಿಕೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರ ಸಂಜೆ ಆರು ಗಂಟೆಗೆ ಪ್ರಸಾರವಾಗಿದೆ. ಒಂದು ದಿನ ಮುಂಚಿತವಾಗಿ, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ರಾಜರಾಣಿ ಗ್ರ್ಯಾಂಡ್ ಫಿನಾಲೆ ವೇಳೆ ಬಿಗ್ ಬಾಸ್ ಕನ್ನಡ ಹನ್ನೊಂದರ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸುವ ನಾಲ್ಕು ಸ್ಪರ್ಧಿಗಳನ್ನು ರಿವೀಲ್ ಮಾಡಲಾಯಿತು. ನಾಲ್ವರಲ್ಲಿ ಮೂವರು ಅಚ್ಚರಿಯ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಸೇರಿದ್ದಾರೆ. ಸತ್ಯ ಸೀರಿಯಲ್ ಖ್ಯಾತಿಯ ಗೌತಮಿ ಜಾಧವ್ ಮೊದಲ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ವಿವಾದಗಳಿಂದಲೇ ಸದ್ದು ಮಾ ಸದ್ದು ಸುದ್ದಿ ಮಾಡಿದ ಲಾಯರ್ ಜಗದೀಶ್ ಹಾಗೂ ಚೈತ್ರ ಕುಂದಾಪುರ ಕ್ರಮವಾಗಿ ಎರಡು ಮತ್ತು ಮೂರನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆ ಸೇರಿದ್ದಾರೆ. ಇನ್ನು ಚಿನ್ನಾಭರಣಗಳಿಂದಲೇ ಗುರುತಿಸಿಕೊಂಡಿರುವ ಗೋಲ್ಡ್ ಸುರೇಶ್ ದೊಡ್ಡ ಮನೆಯೊಳಗೆ ಬಲಗಾಲಿಟ್ಟು ಹೋಗಿದ್ದಾರೆ. ಪ್ರತಿ ಸ್ಪರ್ಧಿಯನ್ನು ರಿವೀಲ್ ಮಾಡಿದಾಗಲೂ ಅವರು ಸ್ಪ ಸ್ವರ್ಗಕ್ಕೆ ಹೋಗಬೇಕಾ ಅಥವಾ ನರಕಕ್ಕೆ ಹೋಗಬೇಕಾ ಅಂತ ಡಿಸೈಡ್ ಮಾಡಿ ವೋಟ್ ಮಾಡೋದಕ್ಕೆ ವೀಕ್ಷಕರಿಗೆ ಹದಿನೈದು ನಿಮಿಷಗಳ ಕಾಲಾವಕಾಶ ನೀಡಲಾಗಿತ್ತು. ಹಾಗೆ ಇಲ್ಲಿ ಜಿಯೋ ಸಿನಿಮಾದ ಮೂಲಕ ವೀಕ್ಷಕರು ವೋಟ್ ಕೂಡ ಮಾಡಬೇಕಾಗಿತ್ತು. ಹಾಗಾದರೆ ನಾಲ್ವರ ಪೈಕಿ ಇಬ್ಬರು ಸ್ವರ್ಗಕ್ಕೆ, ಇಬ್ಬರು ನರಕಕ್ಕೆ ಸೇರಿರೋದು ಪಕ್ಕನ. ಹಾಗಾದರೆ ಗೌತಮಿ ಜಾಧವ್ ಬಾಯ್ಕಟ್ ಮಾಡಿಸ್ಕೊಂಡು, ಯಾವ ಹುಡುಗನಿಗೂ ಕಮ್ಮಿ ಇಲ್ಲದ ಹಾಗೆ ಮನೆ ನಡೆಸ್ಕೊಂಡು, ಹೆಣ್ಣು ಅಬಲೆ ಅಲ್ಲ ಅಂತ ಸಾರಿದ ಸತ್ಯ ಪಾತ್ರಕ್ಕೆ ಜೀವ ತುಂಬಿದ ನಟಿ ಗೌತಮಿ ಜಾಧವ್ ಬಿಗ್ ಬಾಸ್ ಮನೆಯೊಳಗೆ ಮೊದಲ ಸ್ಪರ್ಧಿಯಾಗಿ ಕಾಲಿಟ್ಟಿದ್ದಾರೆ. ಗೌತಮಿ ಜಾಧವ್ ಸ್ವರ್ಗಕ್ಕೆ ಹೋಗ್ತಾರೋ ನರಕಕ್ಕೆ ಹೋಗ್ತಾರೋ ನೋಡಬೇಕು. ಇನ್ನು ಲಾಯರ್ ಜಗದೀಶ್ ರಾಜಕಾರಣಿಗಳು, ನಟಿಯರು, ಕಲಾವಿದರ ವಿರುದ್ಧ ಸಾಲು ಸಾಲು ಆರೋಪಗಳನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನಲ್ ಹುಟ್ಟು ಹಾಕಿರುವ ವಕೀಲ್ ಸಾಬ್ alias lawyer Jagadish Bigg Boss ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೇಳಿ ಕೇಳಿ ಇವರು ಲಾಯರ್. ಹೀಗಾಗಿ ಸ್ವರ್ಗದಲ್ಲಿದ್ದರೂ ನರಕದಲ್ಲಿದ್ದರೂ ಬಿಗ್ ಬಾಸ್ ಮನೆಯೊಳಗೆ ಸೌಂಡ್ ಮಾಡೋದು ಪಕ್ಕಾ. ಇನ್ನು ಚೈತ್ರ ಕುಂದಾಪುರ ಬಿಜೆಪಿ ಟಿಕೆಟ್ ವಂಚನೆ ಪ್ರಕರಣದಲ್ಲಿ ಸಿಲುಕಿ ಬಂಧನಕ್ಕೊಳಗಾಗಿ ಜೈಲು ಪಾಲಾಗಿದ್ದ ಚೈತ್ರ ಕುಂದಾಪುರ ಸದ್ಯ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಹೀಗೆ ಚೈತ್ರ ಕುಂದಾಪುರ ಬಿಗ್ ಬಾಸ್ ಮನೆಯೊಳಗೆ ಬಲಗಾಡಿಟ್ಟು ಹೋಗಿದ್ದಾರೆ. ಚೈತ್ರ ಕುಂದಾಪುರ ಅವರನ್ನು ವೀಕ್ಷಕರು ಸ್ವರ್ಗಕ್ಕೆ ಕಳಿಸಿದಾರೋ ನರಕಕ್ಕೆ ಕಳಿಸಿದಾರೋ ಗೊತ್ತಾಗತ್ತೆ. ಇನ್ನು ಗೋಲ್ಡ್ ಸುರೇಶ್, ವರ್ತೂರು ಸಂತೋಷ್ ಅವರನ್ನು ನೆನಪಿಸುವ ನೆನಪಿಸುವಂತಹ ಸ್ಪರ್ಧಿ ಅಂದರೆ ಅದು ಗೋಲ್ಡ್ ಸುರೇಶ್. ಉತ್ತರ ಕರ್ನಾಟಕ ಮೂಲದ ಸುರೇಶ್ ಮೈ ಮೇಲೆ ಕೆಜಿಗಟ್ಟಲೆ ಚಿನ್ನ ಧರಿಸಿ ಗೋಲ್ಡ್ ಸುರೇಶ್ ಅಂತಲೇ ಹೆಸರು ಪಡೆದಿದ್ದಾರೆ. ಶ್ರೀಮಂತ ಉದ್ಯಮಿಯಾಗಿರುವ ಗೋಲ್ಡ್ ಸುರೇಶ್ ಸುಖದ ಸುಪ್ಪತ್ತಿಗೆ ಕಂಡಿದ್ದಾರೆ. ಇವರನ್ನ ವೀಕ್ಷಕರು ಸ್ವರ್ಗಕ್ಕೆ ಕಳಿಸ್ತಾರೋ ನರಕಕ್ಕೆ ಕಳಿಸ್ತಾರೋ ಕಾದು ನೋಡಬೇಕಿದೆ.
ಇನ್ನು ಉಳಿದಂಥ ಸ್ಪರ್ಧಿಗಳ ಕತೆ ಏನು ಹಾಗಾದರೆ ನೋಡಿ, ಸದ್ಯ ನಾಲ್ಕು ಸ್ಪರ್ಧೆಗಳನ್ನಷ್ಟೇ ರಿವೀಲ್ ಮಾಡಿ ಫಸ್ಟಿಗೆ, ಅಂದರೆ ಮೊದಲ ದಿವಸ. ಉಳಿದಂಥ ಸ್ಪರ್ಧೆಗಳನ್ನು ಬಿಗ್ ಬಾಸ್ ಕನ್ನಡ ಹನ್ನೊಂದರ ಪ್ರೀಮಿಯರ್ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಪರಿಚಯವನ್ನು ಮಾಡಿದ್ದಾರೆ. ಇದರಲ್ಲಿ ಯಾರ್ಯಾರು ಸ್ವರ್ಗಕ್ಕೆ ಹೋಗಿದ್ದಾರೆ, ಯಾರು ನರಕಕ್ಕೆ ಹೋಗಿದ್ದಾರೆ ಅನ್ನೋದನ್ನು ನೋಡಬಹುದು. ಮತ್ತು ಈ ಸ್ವರ್ಗ ಮತ್ತು ನರಕದ ನಡುವೆ ಈ ಸ್ಪರ್ಧಿಗಳ ಆಟ ಹೇಗಿರುತ್ತೆ ಅನ್ನೋದು ಇನ್ನು ನೂರು ದಿನಗಳ ಕಾಲ ಮನರಂಜಿಸೋದಕ್ಕೆ ಈಗ ಬಿಗ್ ಬಾಸ್ ಆರಂಭ ಆಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.